ಆ ವರ್ಗ ಕಟ್ಟಕಡೆಯ ಮನುಷ್ಯ ಇದ್ದಾನಲ್ಲ, ಆ ಕಟ್ಟಕಡೆಯ ಮನುಷ್ಯನನ್ನು ಮುಖ್ಯವಾಹಿನಿಗೆ ತರಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ, ರಾಜಕಾರಣಿಗಳ ಜವಾಬ್ದಾರಿ ಮತ್ತು ಅಧಿಕಾರಿಗಳ ಜವಾಬ್ದಾರಿ. ನಾವು ವಿದ್ಯಾವಂತರಾದ ಮೇಲೆ ಸಮಾಜದ ಋಣ ತೀರಿಸ್ಬೇಕಲ್ಲ. ಈಗ ನಮಗೆ ವಿದ್ಯೆ ಸಿಕ್ಕಿದೆ, ವಿದ್ಯೆ ಸಿಕ್ಕಬೇಕಾದ್ರೆ ಸಮಾಜದ ಋಣ ಇರ್ತದೆ ನಮ್ಮ ಮೇಲೆ. ನಾವೆಲ್ಲ ನಮ್ಮ ಮನೆ ಹಣದಿಂದಲೇ ವಿದ್ಯೆ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಿರಲ್ಲ. ಮನೆಯಿಂದ ಮನೆ ಹಣನೂ ಕೂಡ ಖರ್ಚು ಮಾಡಿರ್ತೀವಿ, ಆದರೆ ಸಮಾಜನೂ ಕೂಡ ನಮಗೆ ಖರ್ಚು ಮಾಡಿರ್ತದೆ. ಅದರಿಂದ ಸಮಾಜದ ಋಣ ನಮ್ಮ ಮೇಲೆ ಇರ್ತದೆ. ಈ ಸಮಾಜದ ಋಣ ತೀರಿಸ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ನಾನು ಮೊನ್ನೆನೂ ಕೂಡ ಹೇಳಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ. ಸಂವಿಧಾನದ ಧ್ಯೇಯೋದ್ದೇಶಗಳನ್ನು ನಾವು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಈ ಸಾರಿ ನಮ್ಮ ಸರ್ಕಾರ ಬಂದಾಗ ಎಲ್ಲ ಶಾಲೆಗಳಲ್ಲಿ ಸಂವಿಧಾನವನ್ನು ಓದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದು ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗಬೇಕು. ಸಂವಿಧಾನ ಸಂವಿಧಾನದ ರೀತಿಯೇ ಅದರ ಧ್ಯೇಯೋದ್ದೇಶಗಳನ್ನು ಈಡೇರಿಸಲಿಕ್ಕೋಸ್ಕರನೇ ಸರ್ಕಾರ ಅವರ ಕರ್ತವ್ಯ ಇರ್ತಕ್ಕಂಥ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಇಪ್ಪತ್ತೈದನೇ ತಾರೀಕು ಇಪ್ಪತ್ತಾರನೇ ತಾರೀಕು ಅಂಗೀಕಾರ ಆಯಿತು ಸಂವಿಧಾನ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು.
ಸಂವಿಧಾನ ರಚನಾ ಸಭೆಯಲ್ಲಿ ಭಾಷಣ ಮಾಡಿದ್ದಾರೆ. ನೀವೆಲ್ಲ ಓದಬೇಕು ಅದನ್ನೆಲ್ಲ. ಸಂವಿಧಾನ ರಚನಾ ಸಭೆಯಲ್ಲಿ ಅವ್ರ ಭಾಷಣ ಓದಬೇಕು. ಅದು ಒಂದು ಐತಿಹಾಸಿಕವಾದಂಥ ಭಾಷಣ. ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ, ರಾಜಕೀಯ ಸ್ವಾತಂತ್ರ್ಯ ಸಿಕ್ಕಿದೆ. ಯಾಕಂದರೆ ಎಲ್ಲರಿಗೂ ಒಂದೇ ಓಟು, ಒಂದೇ ಮೌಲ್ಯ, ಒಂದೇ ಓಟು, ಒಂದೇ ಮೌಲ್ಯ. ಪ್ರೆಸಿಡೆಂಟ್ ಆಫ್ ಇಂಡಿಯಾಕ್ಕೂ ಒಂದೇ ಓಟು. ಇಲ್ಲಿ ಕ್ಲಾಸ್ ಫೋರ್ ಕೂಲಿ ಮಾಡ್ತಕ್ಕಂಥವ್ರು ಅವ್ರಿಗೂ ಒಂದೇ ಓಟು.